Sudeep sir, over to you. ಸಾಕಷ್ಟು ವಿಷಯಗಳು ಇದೆ, ಆದರೆ ಆ ವಾರ್ಮ್ welcome ಅಂದರೆ ನಿಮ್ಮ ಸಿನಿಮಾನ ಬಿಗಿದಪ್ಪಿದ್ದಾರೆ ನಿಮ್ಮ ಅಭಿಮಾನಿಗಳು, ಅದನ್ನ ಎಲ್ಲರೂ ವಿಟ್ನೆಸ್ ಮಾಡಿದ್ದೀವಿ. ಆ, ನಿಮ್ಮ ಫಸ್ಟ್ ರಿಯಾಕ್ಷನ್?
ಈಗಷ್ಟೇ ಸಿನಿಮಾ ಬಿಡುಗಡೆ ಆಗಿದೆ, ಒಂದು ವಾರ ಆದಮೇಲೆ ಮಾತಾಡ್ತೀನಿ. Q and A press meet ಹೇಳಿದ್ದಾರೆ, ಬಂದಿದ್ದೀವಿ. ಖುಷಿಯಲ್ಲಿ ನಾನೇನೋ ಹೇಳೋದು, ಅದು ಇನ್ನೆಲ್ಲ ಹೋಗೋದು. ಕ್ಯೂ ಆ್ಯಂಡ್ ಎಗೆ ಬಂದ್ಬಿಡ್ತೀನಿ ಸ್ಟ್ರೈಟ್ ಅವೇ. ಬಟ್ ಖಂಡಿತವಾಗ್ಲೂ ಮಾತಾಡ್ತೀನಿ, ಮಾತಾಡೋವನೇ ನಾನು. ಒಂದು ವಾರ ಆದಮೇಲೆ ಮಾತಾಡ್ತೀನಿ, ಮಾತಾಡೋ ಸ್ಟೈಲಲ್ಲಿ ಮಾತಾಡ್ತೀನಿ. ಈಗ ನಿಜವಾಗ್ಲೂ ಒಂದಂತ ಹೇಳಬಲ್ಲೆ, ಪ್ರತಿಯೊಬ್ಬರು ಇಲ್ಲಿರೋ ಮಾಧ್ಯಮ ಮಿತ್ರರಿಂದ ಹಿಡಿದು ಇಲ್ಲೇ ಇಲ್ಲೇ ಸಿಕ್ಕಾಪಟ್ಟೆ ಇದ್ದಾರೆ ನಮ್ಮವರು. ನಮ್ಮವರು ಅಂದರೆ ಬ್ಯಾಡದಿ ವಿಚಾರಕ್ಕಲ್ಲ, ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡೋವಂಥವ್ರು. ಅಂಥವ್ರಿಗೆ ನಾನು ಫಸ್ಟ್ ಆಫ್ ಆಲ್ ಇಲ್ಲಿಂದ thanks ಹೇಳಬೇಕು. ಇಂಟರ್ವ್ಯೂಗೆ ಬಂದಿದ್ದ ಬಂದಾಗ ಕೆಲವರೆಲ್ಲ ನೀವು ಹೇಳಿದ್ರಿ ಫೀಮೇಲ್ ಫ್ಯಾನ್ಸ್ ಅಂತ, ಅವರು ಕೆಲವರು ಇಲ್ಲೇ ಇದ್ದಾರೆ, ಅವರಿಗೂ ಕೂಡ thanks ಹೇಳ್ತಾ, ಎಲ್ಲ ಸಹೋದರರಿಗೆ thanks ಹೇಳ್ತಾ, ಬಂದಿರೋರಿಗೆ thanks ಹೇಳ್ತಾ, ಪ್ರತಿಯೊಬ್ಬ ಕರ್ನಾಟಕದಲ್ಲಿ ನನ್ನ ಸಿನಿಮಾನ ಸಿನಿಮಾ ರೀತಿ ನೋಡಿ ಸಂಭ್ರಮಿಸಿ ಪ್ರೀತಿಸಿ, ಸಿನಿಮಾ ನೋಡಿ ಮನೆಗೆ ಹೋಗ್ದೇ ಅಲ್ಲೇ ಕೂತು ಕುಣಿದು ಆಚರಿಸಿ ಸಂಭ್ರಮಿಸೋದಕ್ಕೆ ಇಲ್ಲಿಂದ ಮೊದಲನೇದಾಗಿ ಒಂದು ದೊಡ್ಡ ನಮಸ್ತೆ ಹೇಳ್ತಾ, ಪ್ರೀತಿ ಹೇಳ್ತಾ, ಬಿಗ್ ಲವ್ you ಹೇಳ್ತಾ ಇದ್ದೀನಿ. ಮಿಕ್ಕಿದ್ದು ನಾನು ಹೇಳ್ದಾಗೆ ಆಮೇಲೆ ಮಾತಾಡ್ತೀನಿ.